ಕುಶಾಲನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತವು ನೂರ ನಾಲ್ಕನೇ ವರ್ಷದಲ್ಲಿ ಮುನ್ನಡೆಯುತ್ತಿದ್ದು, ಸತತವಾಗಿ ಎಂಟು ವರ್ಷಗಳಿಂದ ಕೋಟಿಗೂ ಮೀರಿ ಲಾಭ ಗಳಿಸುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರೂಪಾಯಿ ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ ಮೂರು ಸೊನ್ನೆ ಕೋಟಿ ವಾರ್ಷಿಕ ವಹಿವಾಟು ನಡೆಸಿದ್ದು, ರೂಪಾಯಿ ಒಂದು ಪಾಯಿಂಟ್ ಎರಡು ಆರು ಕೋಟಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ತಿಳಿಸಿದ್ದಾರೆ. ಗುರುವಾರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕಳೆದ ಸಾಲಿನಲ್ಲಿ ಮೂರು ಸಾವಿರದ ಆರುನೂರ ನಾಲ್ಕು ಸದಸ್ಯರಿಂದ ರೂಪಾಯಿ ಮುನ್ನೂರ ಐವತ್ತೆಂಟು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಪಾಲು ಹಣ ಸಂಗ್ರಹಿಸಿದ್ದು, ಈ ವರ್ಷ ರೂಪಾಯಿ ನಾನೂರು ಪಾಯಿಂಟ್ ಆರು ಏಳು ಲಕ್ಷ ಪಾಲು ಹಣ ಸಂಗ್ರಹ ಮಾಡಲಾಗಿದೆ. ಪ್ರಸಕ್ತ ಸಾಲಿನಲ್ಲಿ ದುಡಿಯುವ ಬಂಡವಾಳ ರೂಪಾಯಿ ಏಳು ಸಾವಿರದ ಎಂಟುನೂರ ಐವತ್ಮೂರು ಪಾಯಿಂಟ್ ಸೊನ್ನೆ ಎರಡು ಲಕ್ಷಗಳಷ್ಟು ಕ್ರೋಢೀಕರಿಸಿ ರೂಪಾಯಿ ಎಂಟುನೂರ ತೊಂಬತ್ತಾರು ಪಾಯಿಂಟ್ ಐದು ಒಂಬತ್ತು ಲಕ್ಷಗಳ ಹೆಚ್ಚಿಗೆ ಸಂಗ್ರಹ ಮಾಡಲಾಗಿದೆ. ವಿವಿಧ ಠೇವಣಿಗಳ ರೂಪದಲ್ಲಿ ಐದು ಸಾವಿರದ ಏಳ್ನೂರ ಅರವತ್ಮೂರು ಪಾಯಿಂಟ್ ಎರಡು ಆರು ಲಕ್ಷ ಠೇವಣಿ ಹೊಂದಿದ್ದು, ಕಳೆದ ಸಾಲಿಗಿಂತ ರೂಪಾಯಿ ಮುನ್ನೂರು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಅಧಿಕ ಠೇವಣಿ ಸಂಗ್ರಹಗೊಂಡಿದೆ. ಇದು ಸಂಘ ಬೆಳೆಯುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ. ಸಂಘದ ಸದಸ್ಯರು ಮತ್ತು ಗ್ರಾಹಕರು ಸಂಘದ ಮೇಲೆ ಇಟ್ಟಿರುವ ಅಭಿಮಾನವೇ ಇದಕ್ಕೆ ಸಾಕ್ಷಿ ಎಂದರು. ರೂಪಾಯಿ ನಾನೂರ ತೊಂಬತ್ತು ಪಾಯಿಂಟ್ ಎಂಟು ಏಳು ಲಕ್ಷಗಳಷ್ಟು ಕ್ರೋಢೀಕೃತವಾಗಿದ್ದು, ಕ್ಷೇಮನಿಧಿ ಮೊಬಲಗನ್ನು ಪೂರ್ತಿ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಲ್ಲಿ ಠೇವಣಿ ಮಾಡಲಾಗುವುದು. ಕಟ್ಟಡ ನಿಧಿಯಲ್ಲಿ ರೂಪಾಯಿ ನಾನೂರ ಮೂವತ್ತಾರು ಪಾಯಿಂಟ್ ಒಂದು ಮೂರು ಲಕ್ಷಗಳಿದ್ದು, ಈ ಹಣವು ಸಂಘ ಉದ್ದೇಶಿಸಿರುವ ಶತಮಾನೋತ್ಸವ ಭವನ ಸಂಕೀರ್ಣ ನಿರ್ಮಾಣ ಮಾಡಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಸದಸ್ಯರಿಗೆ ಕಳೆದ ಹದಿಮೂರು ವರ್ಷಗಳಿಂದ ಶೇಕಡ ಹದಿನಾರರಿಂದ ಶೇಕಡ ಇಪ್ಪತ್ತೈದು ಡಿವಿಡೆಂಟ್ ನೀಡುತ್ತಿದ್ದು, ಸಂಘವು ಸದಸ್ಯರ ಅನುಕೂಲಕ್ಕೋಸ್ಕರ ತ್ಯಾಗರಾಜ ರಸ್ತೆಯಲ್ಲಿರುವ ಎಂಟು ಪಾಯಿಂಟ್ ಆರು ಸೊನ್ನೆ ಸೆಂಟ್ಸ್ ನಿವೇಶನದಲ್ಲಿ ನಿರ್ಮಿಸಿದ ಕಟ್ಟಡದಲ್ಲಿ ಸುಲಲಿತವಾಗಿ ಸದಸ್ಯರ ಸೇವೆಗೆ ಅನುಕೂಲವಾಗುವಂತೆ ವ್ಯವಹಾರವನ್ನು ನಡೆಸುತ್ತಿದ್ದೇವೆ. ಸಂಘದ ಎ ತರಗತಿ ಮತ್ತು ನಾಮಮಾತ್ರ ಸದಸ್ಯರಿಗೆ ಪ್ರತಿದಿನ ಇಪ್ಪತ್ತೈದು ರೀತಿಯ ವಿವಿಧ ಸಾಲಗಳನ್ನು ಅತಿ ಶೀಘ್ರದಲ್ಲಿ ನೀಡುವ ವ್ಯವಸ್ಥೆಯನ್ನು ಮಾಡುತ್ತಿದ್ದೇವೆ. ಪ್ರಸಕ್ತ ಸಾಲಿನಲ್ಲಿ ಸದಸ್ಯರಿಗೆ ಶೇಕಡ ಹತ್ತು ಡಿವಿಡೆಂಟ್ ನೀಡಲು ತೀರ್ಮಾನಿಸಲಾಗಿದೆ. ಸದಸ್ಯರ ಪ್ರತಿಭಾವಂತ ಮಕ್ಕಳಿಗೆ ಪ್ರೋತ್ಸಾಹ ಬಹುಮಾನ ನೀಡಲಾಗುತ್ತದೆ ಎಂದರು. ಸಂಘದ ಶತಮಾನೋತ್ಸವ ಸವಿನೆನಪಿಗಾಗಿ ಗುಡ್ಡೆಹೊಸೂರಿನಲ್ಲಿ ಎರಡು ಎಕರೆ ನಿವೇಶನದಲ್ಲಿ ಶತಮಾನೋತ್ಸವ ಭವನ ಕಟ್ಟಡ ಕಾಮಗಾರಿ ನಡೆಯುತ್ತಿದ್ದು, ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯಕ್ಕೆ ಉದ್ಘಾಟನೆಗೊಳ್ಳಲಿದೆ ಎಂದ ಶರವಣಕುಮಾರ್, ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಸೆಪ್ಟೆಂಬರ್ ಏಳರಂದು ಗಾಯತ್ರಿ ಕಲ್ಯಾಣ ಮಂಟಪ ಸಭಾಂಗಣದಲ್ಲಿ ನಡೆಯಲಿದ್ದು, ಸರ್ವ ಸದಸ್ಯರು ಹಾಜರಾಗುವಂತೆ ಮನವಿ ಮಾಡಿದರು.
ನಮ್ಮ ಸಂಘದಲ್ಲಿ ಸಾಲದ ವ್ಯವಹಾರ ಬಿಟ್ಟು ನಾವು ಬೇರೆ ಯಾವ ರೀತಿಯ ವ್ಯವಹಾರವನ್ನು ನಾವು ಮಾಡ್ತಾ ಇಲ್ಲ. ಕೃಷಿ ಪತ್ತಿನ ಸಹಕಾರ ಸಂಘ ಅಂತಂದರೆ ಗೊಬ್ಬರ ಮಾರಾಟ, ಬೇರೆ ಬೇರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂಥ ವ್ಯವಸ್ಥೆಗಳನ್ನ ಮಾಡಿಕೊಡ್ತೇವೆ. ಕುಶಾಲನಗರದಲ್ಲಿ ನಾವು ಮತ್ತು ಎ ಪಿ ಸಿ ಎಸ್ ಪಕ್ಕಪಕ್ಕ ಒಂದೇ ಬಿಲ್ಡಿಂಗಲ್ಲಿ, ಒಂದೇ ಬಿಲ್ಡಿಂಗ್ ಪಕ್ಕಪಕ್ಕ ಕೆಲಸ ಮಾಡ್ತಾಯಿದ್ದೀವಿ. ಅವ್ರದ್ದು ನಮ್ಮದು ಅವರು ಸಮೇತ ಗೊಬ್ಬರ ಮಾರಾಟ, ಔಷಧಿ ಮಾರಾಟ ಎಲ್ಲವೂ ವ್ಯವಸಾಯಕ್ಕೆ ಸಂಬಂಧಿತ ಅವರು ಮಾಡ್ತಾಯಿದ್ರು. ಬಹುಶಃ ನಾವು ಪ್ರಾರಂಭ ಮಾಡಿ ಇಬ್ಬರಿಗೂ ಕಾಂಪಿಟೇಷನ್ ಬಂದು ಸಹಕಾರ ಸಂಸ್ಥೆಗಳ ನಡುವೆ. ಮತ್ತು ಕುಶಾಲನಗರ ಖಾಸಗಿಯಾಗಿ ಹತ್ತಾರು ಗೊಬ್ಬರದ ಅಂಗಡಿಗಳು, ಔಷಧಿ ಅಂಗಡಿಗಳು ತುಂಬ ಇದ್ದಾವೆ. ಹಾಗಾಗಿ ನಾವು ಅದಕ್ಕೆ ಮುಂಚೆಯಿಂದಲೂ ಅದ್ರ ಕಡೆ ಗಮನ ಕೊಟ್ಟಿಲ್ಲ. ಯಾಕೆಂತಂದರೆ ಸುಮ್ಮನೆ ಅದು ಮಾಡಿ ಯಾರಿಗಾದ್ರು ಒಬ್ಬರು ಉಳಿಸ್ಕೊಳ್ಬೇಕು. A P C M S ಮಾಡ್ತಾ ಇರೋದ್ರಿಂದ ನಾವು ಅದನ್ನು ಪ್ರಾರಂಭ ಮಾಡಲಿಲ್ಲ ಇರೋ ತನಕ ಮುಂದಕ್ಕೂ ಅವಕಾಶಗಳಾಗಲ್ಲ. ಯಾಕೆಂದರೆ ಇವತ್ತು ಕೃಷಿ ನಮ್ಮ ಕಾರ್ಯವ್ಯಾಪ್ತಿಯೊಳಗೆ ಏನು ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ಕೃಷಿ ಭೂಮಿ ಎಲ್ಲೂ ಪರಿವರ್ತನೆ ಆಗಿ ನಗರ ಪ್ರದೇಶವಾಗಿ ಬದಲಾವಣೆ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ನಾವು ಕೃಷಿ ಸಾಲ ಕೊಟ್ಟಿರೋದೇ ಒಂದು ಕೋಟಿ ಅಷ್ಟಿದೆ. ಹಾಗಾಗಿ ನಾವು ಆ ಒಂದು ಕಾರ್ಯಕ್ರಮಕ್ಕೆ ಇನ್ನೂ ಕೈ ಹಾಕಿಲ್ಲ. ನಾವು ನಮ್ಮ ಸಾಲ ವ್ಯವಹಾರದಿಂದ ನಾವು ಕಳೆದ ಸಾಲಿನಲ್ಲಿ ವಾರ್ಷಿಕ ವ್ಯವಹಾರ ಇನ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಯಷ್ಟು ವಾರ್ಷಿಕ ವ್ಯವಹಾರ ಮಾಡಿದ್ದೇವೆ. ದೊಡ್ಡ ಯೋಜನೆ ಆಗಿರೋದ್ರಿಂದ ನಮ್ಮಲ್ಲಿ ಸವಕಳಿ ತೆಗಿಬೇಕು. ಆ ಸವಕಳಿ ತೆಗೆಯೋದ್ರಿಂದ ನಮ್ಮ ಲಾಭಾಂಶ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ನಮಗೆ ಗೊತ್ತಿದೆ. ಅದು ಅಭಿವೃದ್ಧಿ ನಾವು ಮಾಡುವಂಥದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಾಲಗಾರ ಸದಸ್ಯರು ಏನಿದ್ದಾರೆ, ಆ ಪಡ್ಕೊಂಡ ಸಾಲವನ್ನು ಕರೆಕ್ಟಾಗಿ ಟೈಮಿಗೆ ಪಾವತಿ ಮಾಡಬೇಕು. ಯಾಕೆಂತಂದರೆ ಈಗ ನಾವು ಸ್ವಂತ ಒಂದು ಮನೆ ಕಟ್ಕೊಂಡು ನಾವು ಹೊಟ್ಟೆ ಬಟ್ಟೆ ಕಟ್ಟಿ ಮನೆ ಕಟ್ಟೋದು ಅಂತ. ನಾವು ಏನಾದರೂ ಒಂದಷ್ಟು ಹಣವನ್ನು ಉಳಿತಾಯ ಮಾಡಬೇಕು, ಮುಂದಕ್ಕೆ ನಮ್ಮ ದುಂದುವೆಚ್ಚಗಳನ್ನ ಕಡಿಮೆ ಮಾಡಿಕೊಂಡು ಒಂದು ಏನು ಮನೆ ಕಟ್ಟಿರ್ತೀವಿ ಆ ಸಾಲವನ್ನು ಹೆಂಗೆ ಮುಗಿಸ್ಕೊಳ್ಬೇಕು. ಈ ಸಹಕಾರ ವ್ಯವಸ್ಥೆಯೂ ಹಾಗೆ ನಾವು ಏನು ಇವತ್ತು ಲಾಭಾಂಶವನ್ನು ವಿತರಣೆ ಮಾಡ್ತೀವಿ ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. ಸದಸ್ಯರಿಂದ ಸರಿಯಾಗಿ ಸಾಲವನ್ನು ವಸೂಲಾತಿ ಮಾಡಬೇಕು. ಅವರು ಬದ್ಧರಿದ್ದಾರೆ, ಅವರು ಕಟ್ಟಲಿಕ್ಕೆ. ಸೊ ಆ ರೀತಿಯೆಲ್ಲ ನಾವು ಅದನ್ನು ಒಂದು ಸರಿ ಮಾಡಿಕೊಂಡು ಹೋದರೆ ಸಂಘ ಭಾಳ ಒಂದು ಐದಾರು ವರ್ಷ ಕಳೆದ ನಂತರ ಇನ್ನೂ ಸುದೃಢವಾಗಿ ಇನ್ನೂ ನೂರಾರು ರಾಷ್ಟ್ರ ಮಟ್ಟಕ್ಕೆ ನಿಂತುಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಇದು ತಗೊಂಡೋಗೋ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಾದಮೇಲೆ ನಮ್ಮಲ್ಲಿ ವಿಶೇಷವಾಗಿ ನಾವು ಸಂಘದ ಸದಸ್ಯರು ತೀರ್ಕೊಂಡಾಗ, ಕೆಲವು ವಿಶೇಷವಾಗಿ ಪುರುಷ ಸದಸ್ಯರು ತೀರ್ಕೊಂಡಾಗ ಅವರಿಗೆ ಸಾಲ ಪಡೆದಿದ್ರೆ ಆ ಸಾಲವನ್ನು ತೀರಿಸಲಿಕ್ಕೆ ಆ ಮಹಿಳೆ ಯಾರು ವಿಧವೆ ಆಗಿರ್ತಾರೆ, ಮಹಿಳೆ ಎಷ್ಟು ಕಷ್ಟಪಡ್ತಾರೆ, ಮಕ್ಕಳು ಎಷ್ಟು ಕಷ್ಟಪಡ್ತಾರೆ ನಾವು ಕಣ್ಣಾರೆ ಕಂಡಿದ್ವಿ. ಅದಕ್ಕೋಸ್ಕರ ಒಂದು ಯಾರಾದರೂ ಸಾಲಗಾರ ಸದಸ್ಯರು ತೀರ್ಕೊಂಡ್ರೆ ಅದಕ್ಕೊಂದು ತೀರ್ಕೊಂಡಂಥ ಸಮಯದಲ್ಲಿ ಸಾಲಕ್ಕೆ ನಾವು ಹೊಂದಾಣಿಕೆ ಮಾಡಲಿಕ್ಕಾಗುತ್ತಾ ಅನ್ನೋ ಒಂದು ಪ್ರಯತ್ನದಲ್ಲಿ ಯೋಚನೆ ಮಾಡಿದಾಗ ನಾವು ಒಂದು ಸಾಲಗಾರ ಸದಸ್ಯರ ಮರಣೋತ್ತರ ಪರಿಹಾರ ನಿಧಿಯನ್ನು ಪ್ರಾರಂಭ ಮಾಡಿದ್ವಿ. ಅವ್ರೇನು ಸಾಲ ತಗೊಳ್ತಾರೋ ಅದರಲ್ಲಿ ಅರ್ಧ ಪರ್ಸೆಂಟ್ ನಾವು ಕಟ್ ಮಾಡಿ ನಾವು ಇಟ್ಕೊಳ್ತೀವಿ. ಅದು ಅವರ ಹೆಸರಲ್ಲೇ ಇರ್ತದೆ ಅಮೌಂಟ್. ಅದು ನಾವೇನು ಮಾಡ್ತೀವಿ ಅಂದರೆ ಒಟ್ಟು ಏನು ನಮ್ಮಲ್ಲಿ ಸಂಗ್ರಹ ಆಗಿರ್ತದೆ ಅದನ್ನು ಒಂದು ಬಂಡವಾಳವನ್ನಾಗಿ ನಮ್ಮ ಸಂಘದಲ್ಲೇ ನಾವು ಅದನ್ನು ಹೂಡಿಕೆ ಮಾಡ್ಕೊಳ್ತೀವಿ. ಅದಕ್ಕೆ ಭಾಳ ಹೆಚ್ಚು ಅಂತಂದರೆ ಹದಿನೈದು ಪರ್ಸೆಂಟಷ್ಟು ಬಡ್ಡಿನ ನಾವು ಕೊಡ್ತೀವಿ. ನಾವು ಹದಿಮೂರುವರೆ ಪರ್ಸೆಂಟ್ ಸಾಲ ಚಾರ್ಜ್ ಮಾಡಿದ್ರೆ ಅವರಿಂದ ಕಲೆಕ್ಟ್ ಮಾಡೋದು ಅರ್ಧ ಪರ್ಸೆಂಟ್ ಹದಿನೈದು.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷೆ ನೇತ್ರಾವತಿ, ಸದಸ್ಯರಾದ V S Anandkumar, Yatish, M V Rajesh, M M Charan, K N Devaraj, B Ramakrishna, Kavitha, H M Madhusudan, Mohammed Ibrahim, Prasanna, ಕಾರ್ಯನಿರ್ವಹಣಾಧಿಕಾರಿ ಲೋಕೇಶ್ ಹಾಜರಿದ್ದರು.